ನಮಸ್ತೆ ವೀಕ್ಷಕರೇ. ರಾತ್ರಿ ಮಳೆ ಸುರಿಯುತ್ತಿತ್ತು. ಮನೆಯ ಒಳಗೆ ದೀಪ ಮಾತ್ರ ಬೆಳಗುತ್ತಿತ್ತು. ಲಕ್ಷ್ಮಿ ಕಣ್ಣೀರಿನಿಂದ ತುಂಬಿದ ಕಣ್ಣುಗಳಿಂದ ಬಾಗಿಲಿನತ್ತ ನೋಡುತ್ತಿದ್ದಳು. ಹೋಗ್ತಾ ಇದ್ದೀಯಾ? ಅವಳ ಧ್ವನಿಯಲ್ಲಿ ಪ್ರಶ್ನೆಗಿಂತಲೂ ನೋವು ಹೆಚ್ಚು. ರಮೇಶ್ ಉತ್ತರಿಸಲಿಲ್ಲ. ಚಪ್ಪಲಿ ತೊಟ್ಟು ಹೊರಗೆ ಹೆಜ್ಜೆ ಇಟ್ಟ. ಹೋಗಬೇಕು ಅಂದರೆ ಹೋಗು, ಆದರೆ ಒಂದು ಮಾತು ಹೇಳಿ ಹೋಗು. ನಾನು ನಾನು ಯಾವ ತಪ್ಪು ಮಾಡಿದೆ? ನಿನ್ನ ಪ್ರೀತಿ ಕಡಿಮೆ ಆಯಿತಾ? ಅಥವಾ ನಾನು ನಿನಗೆ ಭಾರವಾಗಿ ಬಿಟ್ಟೆನಾ? ಆಗ ಅವನು ನಿಂತ. ಮಳೆ ಹನಿ ಅವನ ಮುಖದ ಮೇಲೆ ಬೀಳುತ್ತಿತ್ತು. ಲಕ್ಷ್ಮಿ, ನಿನ್ನ ತಪ್ಪೇನೂ ಇಲ್ಲ. ನಿನ್ನ ಪ್ರೀತಿ ನನಗೆ ತುಂಬ ದೊಡ್ಡದು ಆಯಿತು. ನನ್ನ ಸೋಲು, ನನ್ನ ಅಸಹಾಯತೆ, ನಿನ್ನ ಮುಂದೆ ನಿಲ್ಲೋ ಧೈರ್ಯ ನನಗೆ ಇಲ್ಲ. ಆಗ ಅವಳು ಕುಸಿದು ಕುಳಿತಳು. ನೋವು ಬಂದಾಗ ಒಟ್ಟಿಗೆ ನಿಲ್ಲೋದೇ ಪ್ರೀತಿ ಅಲ್ಲವಾ? ನನ್ನನ್ನು ಬಿಟ್ಟು ಹೋಗೋದಕ್ಕಿಂತ ನನ್ನ ಜೊತೆಗೆ ಹೋರಾಡಬಹುದಿತ್ತು ಅಲ್ವಾ? ಆಗ ರಮೇಶ್ ಕಣ್ಣು ತಗ್ಗಿಸಿದ. ಕ್ಷಮಿಸು, ನಿನ್ನ ಕಣ್ಣೀರನ್ನು ನೋಡೋ ಧೈರ್ಯ ನನಗೆ ಇಲ್ಲ. ಹೀಗೆ ಹೇಳುತ್ತಾ ಅವನು ಅಲ್ಲಿಂದ ಹೊರಟು ಹೋದ. ಏನೂ ಉತ್ತರ ಇಲ್ಲ. ಕಾರಣ ಅರ್ಧದಲ್ಲೇ ಉಳಿಯಿತು. ಆದರೆ ಆ ರಾತ್ರಿ ಲಕ್ಷ್ಮಿ ಒಂದು ನಿರ್ಧಾರ ಮಾಡಿದಳು. ಯಾರಿಗಾಗಿ ತಾನು ನಾನೇ ಕಳೆದುಕೊಳ್ಳಬಾರದು. ಕೆಲ ವರ್ಷಗಳ ನಂತರ ಅದೇ ಬಾಗಿಲು ಬಳಿ ಅದೇ ರಮೇಶ್ ನಿಂತಿದ್ದ. ಇವತ್ತು ಹೇಳ್ತೀನಿ ಕಾರಣ ಅಂದ. ಆಗ ಲಕ್ಷ್ಮಿ ನಗುತ್ತಾ ಹೇಳಿದಳು, ಈಗ ಬೇಡ, ನಾನು ನನ್ನ ಜೀವನವನ್ನು ನಾನೇ ಕಟ್ಟಿಕೊಂಡಿದ್ದೀನಿ. ನಿನ್ನ ಕಾರಣಕ್ಕಿಂತ ನನ್ನ ಧೈರ್ಯ ದೊಡ್ಡದು ಎಂದು ಹೇಳಿದಳು.